ಐಪಿಎಲ್ 37ನೇ ಪಂದ್ಯದಲ್ಲಿ ಆರ್ಸಿಬಿ ಪಂಜಾಬ್ ತಂಡವನ್ನ ಅವರ ನೆಲದಲ್ಲೇ ಮಣಿಸಿದೆ. ಈ ಸಂದರ್ಭದಲ್ಲಿ Virat Kohli ಪಂಜಾಬ್ ನಾಯಕ Shreyas Iyer ಕಡೆಗೆ ತಿರುಗಿ ತಮಾಷೆಯಾಗಿ ಒಂಚೂರು ಸೆಲೆಬ್ರೇಟ್ ಮಾಡಿದ್ರು. ಆದರೆ ಶ್ರೇಯಸ್ ಮಾತ್ರ ಇದನ್ನ ತಮಾಷೆಯಾಗಿ ತೆಗೆದುಕೊಳ್ಳಿಲ್ಲ. ಪಂದ್ಯ ಮುಗಿದ ಮೇಲೆ ಹ್ಯಾಂಡ್ ಶೇಕ್ ಮಾಡೋ ವೇಳೆ ಕೊಹ್ಲಿ ನಗ್ತಾನೆ ಶ್ರೇಯಸ್ ಬಳಿ ಮಾತನಾಡ್ತಾ ಇದ್ರೆ ಶ್ರೇಯಸ್ ಮಾತ್ರ ಕೋಪದಲ್ಲೇ ರಿಯಾಕ್ಟ್ ಮಾಡಿದ್ದಾರೆ. ಇದರ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಹಾಗೆ ಶ್ರೇಯಸ್ ನಡೆಗೆ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಶ್ರೇಯಸ್ ಇಲ್ಲಿ ಕೊಹ್ಲಿ ಮಾತಿಗೆ ಮನ್ನಣೆಯನ್ನ ಕೊಡ್ತಾ ಇಲ್ಲ. ಹೀಗಾಗಿ ನೆಟ್ಟಿಗರೆಲ್ಲ ಅಯ್ಯರ್ ವಿರುದ್ಧ ಸಖತ್ ಗರಂ ಆಗಿದ್ದಾರೆ. ಎದುರಾಳಿ ತಂಡವನ್ನ ಕಿಚಾಯಿಸುವಂತೆ ತಾನು ಸಂಭ್ರಮಾಚರಣೆ ಮಾಡಿದ್ರೆ ಅದು ತಪ್ಪಲ್ಲ, ಆದರೆ ಅದೇ ಎದುರಾಳಿ ತಂಡ ತನ್ನ ವಿರುದ್ಧ ಗೆದ್ದು ಸಂಭ್ರಮಿಸಿದ್ರೆ ಅದು ತಪ್ಪು. ಇದು ಪಂಜಾಬ್ ನಾಯಕ Shreyas Iyer ಅಭಿಪ್ರಾಯ. ಯಾಕಂದ್ರೆ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿಯನ್ನ ಮಣಿಸಿದ್ದ ಪಂಜಾಬ್ ಕಿಂಗ್ಸ್ ನಾಯಕ Shreyas Iyer ಆರ್ಸಿಬಿ ಅಭಿಮಾನಿಗಳನ್ನ ಆಡ್ಕೊಂಡಿದ್ರು, ವ್ಯಂಗ್ಯ ಮಾಡಿದ್ರು. ಪಂಜಾಬ್ ಗೆದ್ದ ಕೂಡಲೇ ಶ್ರೇಯಸ್ ತಮ್ಮ ಕಿವಿ ಬಳಿಗೆ ಕೈಯಿಟ್ಟು ಎಲ್ಲಿ RCB RCB ಅನ್ನೋ ಶಬ್ದ ಕೇಳ್ತಾನೆ ಇಲ್ವಲ್ಲ ಅನ್ನೋ ರೀತಿಯಲ್ಲಿ ರಿಯಾಕ್ಟ್ ಮಾಡಿದ್ರು. ಆದ್ರೆ ಈಗ ಅದೇ ಅಯ್ಯರ್ Virat Kohli ಗೆಲುವಿನ ಸಂಭ್ರಮಾಚರಣೆ ಮಾಡಿದ್ದಕ್ಕೆ ಕೋಪಗೊಂಡಿದ್ದಾರೆ. ಹೀಗಾಗಿ ಶ್ರೇಯಸ್ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇಲ್ಲಿ ಆರ್ಸಿಬಿ ಕೇವಲ 2 ದಿನಗಳಲ್ಲಿ ಸೇಡನ್ನ ತೀರಿಸಿಕೊಂಡಿದೆ. ಏಪ್ರಿಲ್ 18ರಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಿದ್ದ ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿ ಸೋತಿತ್ತು. ಹೀಗಾಗಿ ಸೇಡು ತೀರಿಸಿಕೊಳ್ಳೋ ಇರಾದೆಯೊಂದಿಗೆ ಮೈದಾನಕ್ಕಿಳಿದಿದ್ದ ಆರ್ಸಿಬಿ ಗೆಲುವನ್ನು ದಾಖಲಿಸಿತು. ಅಜೇಯ ಅರ್ಧಶತಕ ಸಿಡಿಸಿ ತಂಡವನ್ನ ಗೆಲುವಿನ ದಡ ಮುಟ್ಟಿಸಿದ Virat Kohli, ಜಿತೇಶ್ ಶರ್ಮಾ ಗೆಲುವಿನ ಸಿಕ್ಸರ್ ಬಾರಿಸ್ತಾ ಇದ್ದ ಹಾಗೆ ಅಪರೂಪದ ಸಂಭ್ರಮಾಚರಣೆ ಮಾಡುವ ಮೂಲಕ ತಂಡವನ್ನ, ಅದರಲ್ಲೂ ನಾಯಕ Shreyas Iyer ಅನ್ನ ಸರಿಯಾಗಿ ಕಿಚಾಯಿಸಿದ್ರು. ಆದರೆ ಅಯ್ಯರ್ ಮಾತ್ರ ಕೋಪದಲ್ಲೇ ಮಾತನಾಡಿದ್ರು. ಕೊಹ್ಲಿ ಮಾತ್ರ ನಗ್ತಾ ಆ ಕ್ಷಣವನ್ನ ಹಗುರಗೊಳಿಸೋದಕ್ಕೆ ಟ್ರೈ ಮಾಡಿದ್ರೂ ಅಯ್ಯರ್ ಮಾತ್ರ ಸಮಾಧಾನದಲ್ಲಿರೋ ರೀತಿಯಲ್ಲಿ ಕಾಣಿಸ್ಲಿಲ್ಲ. ಈ ದೃಶ್ಯವನ್ನ ನೋಡಿರೋ ನೆಟ್ಟಿಗರು ಅಯ್ಯರ್ ನಡೆಯನ್ನ ಸಹಿಸಿಕೊಳ್ಳದೆ ಇನ್ನಷ್ಟು ಅಯ್ಯರ್ ನಡೆ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ.